ಅಲ್ಲ, ಕಿವಿ ಅಲ್ಲ, ಬಾಯಲ್ಲ, ಇದನ್ನು ತಿಳ್ಕೊಳ್ಳಿ. ಅದನ್ನು ಹೇಳಬೇಕಾಗ್ಯದ ದಾಸರಿಗೆ. ಅದಕ್ಕಾಗಿ ನೋಡುವುದೇ ಕಣ್ಣು, ಕೇಳುವುದೇ ಕಿವಿ. ಅದಕ್ಕೆ ಅನ್ಯ ವಾರ್ತೆಯ ಬಿಟ್ಟವರಾಗಿ ಅನುದಿನ ಭಜನೆಯ ಮಾಡುವರಾಗಿ. ನಾವು ಗುರುವಾರ ಒಂದು ದಿವಸ ಮಠಕ್ಕೆ ಹೋಗ್ತೇವ್ರಿ, ಅಲ್ಲೇನು ಭಜನೆ ಮಾಡ್ತಾರ ಅಷ್ಟಕ್ಕೆ ಮುಗಿಸ್ಕೊಂಡ್ ಬರ್ತೀವಿ. ಅದಾದ್ಮೇಲೆ ಮತ್ತೆ ಆ ಭಜನೆ ಪುಸ್ತಕ ಹಿಡಿಯೋದು ಮುಂದಿನ ಗುರುವಾರನ. ನಮ್ಮಲ್ಲಿ ವಿದ್ಯಾರ್ಥಿಗಳಿದ್ದಾಗ ನಮ್ಮ ಗುರುಗಳು ಹೇಳ್ತಿದ್ರು, ನಾನು ಪಾಠ ಹೇಳೋದು ಮುಗಿದ ಮೇಲೆ ನೀವು ಒಂದೊಂದು ಸಲ ಬುಕ್ ತೆಗಿತು ಬರ್ರಿ ಅಂತ ಹೇಳ್ತಿದ್ರು ನಮಗವ್ರು. ಯಾಕಂತಂದ್ರೆ ಇವತ್ತು ಪಾಠ ಹೇಳ್ತೀನಿ, ಕೇಳ್ತೀರಿ, ಬರ್ತದ, ನಾಳೆ ಮತ್ತೆ ನನ್ನ ಮುಂದೆ ಬಂದಾಗ ನೀವು ಪುಸ್ತಕ ತೆಗಿಯೋದು ಇಟ್ಕೊಂಡ್ರಿ ಅಂತಂದ್ರೆ ನಿಮಗೆ ಬರೋದು ಯಾವಾಗ? ನಿಮಗೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಬೇಕು ಅಂದ್ರೆ ಗುರುಗಳು ಎದುರಿಗೆ ಇಲ್ಲದೇ ಇದ್ದಾಗೂ ಪುಸ್ತಕ ತೆಗಿಬೇಕು. ಭಜನೆ ಆಗಬೇಕು, ಆ ಭಜನೆಯ ನಾಮಗಳು ನಮ್ಮ ಒಳಗೆ ಉಳಿಬೇಕು ಅಂತಂದ್ರೆ ಗುರುವಾರಕ್ಕೊಮ್ಮೆ ರಾಯರ ಮಠಕ್ಕೆ, ಶನಿವಾರಕ್ಕೊಮ್ಮೆ ಹನುಮಪ್ಪನ ಗುಡಿಗೆ ಮಾತ್ರ ಹೋದ್ರೆ ನಡೆಯುವುದಿಲ್ಲ. ದಿನನಿತ್ಯದಲ್ಲಿ ಸಾಯಂಕಾಲ ನಮ್ಮ ಮನಿ ಮಂದಿ ಎಲ್ಲ ಕೂಡಿ ಒಂದು ದೀಪ ಹಚ್ಚಿ ದೀಪ ಶಾಂತ ಆಗೋ ತನಕ ಭಜನೆ ಮಾಡೋಣ. ಈ ಕಾನ್ಸೆಪ್ಟ್ ಅನ್ನ ನಮ್ಮ ಮನೆಯೊಳಗೆ ನಾವು ಇಂಟ್ರಡ್ಯೂಸ್ ಮಾಡ್ಬೇಕು. ತುಪ್ಪದ ದೀಪ, ತುಪ್ಪದ ದೀಪ ಮುಗಿಯೋ ತನಕನೂ ನಾವು ಭಜನೆಯನ್ನ ಮಾಡೋಣ. ಯಾವಾಗ ತುಪ್ಪದ ದೀಪ ಮುಗೀತದ ಅವಾಗ ನಾವು ಭಜನೆ ಮಾಡೋದನ್ನ ನಿಲ್ಲಿಸೋಣ, ಮತ್ತೆ ತಾರತಮ್ಯೋಕ್ತವಾಗಿ ಹೋಗೋಣ, ಮತ್ತೆ ಮುಂದಿನ ಮುಂದಿನ ದಿವಸ ಮುಂದಿನಿಂದ ಪ್ರಾರಂಭ ಮಾಡೋಣ. ಹಿಂಗ ಮಾಡಿದರೆ ದೇವರು ಒಂದು ಸ್ವಲ್ಪ ನನ್ನ ಕಡೆ ನೋಡಿಯಾನು. ಯಾಕಂತಂದ್ರೆ ಅವ ನೋಡ್ಬೇಕಂತಂದ್ರೆ ಅವ ಇಚ್ಛಾ ಮಾಡಿದ್ರೆ ಮಾತ್ರ ನೋಡ್ತಾನ, ನಾವು ಗಂಟು ಬಿದ್ರೆ ನೋಡುದಿಲ್ರಿ ಅವ. ಅವ್ರೇನ್ ರಾಮಚಂದ್ರಾಚಾರ್ಯನ ಗಂಟು ಬಿದ್ರೆ ಕರ್ಕೊಂಡು ಹೋಗ್ಲಿಕ್ಕೆ ಬಹಳ ಸಲ ಗಂಟು ಬಿದ್ರೆ ಬರ್ರಿ ಅಂತಂತಾರೆ ಇವರು. ನಾವೆಲ್ಲ ಗಂಟು ಬಿದ್ದ ಪ್ರವಚನಕ್ಕೆ ಬಂದವ್ರಿ. ಅದಕ್ಕೆ ಅಲ್ಲಿ ಹೇಳ್ತಾರೆ, ಅನುದಿನ ಭಜನೆಯ ಮಾಡುವರಾಗಿ ಕ್ಷಣ ಕ್ಷಣಕ್ಕೆ ನಾವು ಭಜನೆಯನ್ನ ಮಾಡ್ತಾ ಇರಬೇಕು. ಮುಂದಿನ ನುಡಿಯಲ್ಲಿ ಹೇಳ್ತಾರೆ, ಮಾತಾಪಿತರನು ಸೇವಿಪರಾಗಿ ಪಾಪಕರ್ಮವ ಬಿಟ್ಟವರಾಗಿ ರೀತಿಯ ಬಾಳನ ಬಾಳುವರಾಗಿ ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ. ಪ್ರತಿಯೊಂದನ್ನು ನಾನು ವಿಶೇಷವಾಗಿ ವಿಶ್ಲೇಷಣೆ ಮಾಡಬೇಕು. ನಾನು ನೋಟ್ಸ್ ಕೂಡ ಆ ಪ್ರಕಾರ ಮಾಡ್ಕೊಂಡು ಬಂದಿದ್ದೆ, ಆದ್ರೆ ನನ್ನ ಸಮಯ ಮುಕ್ತಾಯವಾಗ್ತಾ ಇದೆ. ಆದ್ದರಿಂದ ಸಂಕ್ಷಿಪ್ತವಾಗಿ ಆದರೂ ಆ ಅಷ್ಟು ನುಡಿಗಳನ್ನ ಮುಟ್ಟುವ ಪ್ರಯತ್ನವನ್ನ ಮಾಡೋಣ. ಮಾತಾಪಿತರನು ಸೇವಿಪರಾಗಿ. ಇವತ್ತಿನ ದಿವಸ ನಾವು ಇದರೊಳಗ ಸ್ವಲ್ಪ ಹಿಂದೆ ಉಳಿಲಿಕತ್ತೀವಿ. ಇವತ್ತು ಮಾತಾಪಿತರನ್ನು ಸೇವಿಪರಾಗಿ ಮಗ ಅಂತ ಅನ್ಸ್ಕೊಳ್ಬೇಕು ಅಂತ ಆಚಾರ್ಯರು ಹೇಳಿದ್ರು. ಪುನ್ನಾಮ ನರಕಾತ್ರಾಯತೆ ಇತಿ ಪುತ್ರ. ತ್ರ ಅಂತೇಳಿ ಏನದ ನೋಡ್ರಿ, ಅದು ಮೂರು ಕ್ವಾಲಿಟಿಗಳನ್ನ ಮಗನಲ್ಲಿ ಎಕ್ಸ್ಪೆಕ್ಟ್ ಮಾಡ್ತದೆ. ಪುತ್ರ ಮೂರು ಗುಣಗಳಿದ್ರೆ ಮಾತ್ರ ಅವನು ಮಗ. ಯಾವುದು? ಜೀವತೋ ವಾಕ್ಯಕರಣ, ಪ್ರತ್ಯಬ್ಧಂ ಭೂರಿ ಭೋಜನ, ಗಯಾಯಾಂ ಪಿಂಡದಾನಾಚ ತ್ರಿವಿ ಪುತ್ರಸ್ಯ ಪುತ್ರತ. ಪುತ್ರ ತ್ರ ಅಂತನ್ನುವುದು ಅವನಿಗೆ ಯಾವಾಗ ಅಪ್ಲೈ ಆಗ್ತದೆ ಅಂತಂದ್ರೆ, ಬದುಕಿದ್ದಾಗ ಅವ್ವ ಅಪ್ಪನ ಮಾತನ್ನ ಕೇಳಬೇಕು, ಸತ್ತ ಮೇಲೆ ವರ್ಷಕ್ಕೆ ವರ್ಷಕ್ಕ ಶ್ರಾದ್ದ ಮಾಡಬೇಕು, ವರ್ಷ ಆದ್ಮೇಲೆ ಗಯಾಕ್ ಹೋಗಿ ವಿಷ್ಣು ಪಾದದ ಮೇಲೆ ಪಿಂಡ ಹಾಕಿ ಬರಬೇಕು. ಈ ಮೂರರಲ್ಲಿ ಒಂದು ಬಿಟ್ಟ ಅಂತೇಳಂತಂದ್ರು ಅವನನ್ನ ಪುತ್ರ ಅಂತ ಕರೆಯೋಂಗಿಲ್ಲ. ಆಚಾರ ನಮ್ದು ಫಸ್ಟ್ ಸ್ಟೇಜ್ ಒಂದ ಪ್ರಾಬ್ಲಮ್ ರೀ ನಮ್ದು. ಸೆಕೆಂಡ್ ಥರ್ಡ್ ವೈಭವದಿಂದ ಮಾಡೋದು. ಸೆಕೆಂಡ್ ಯಾವುದು? ಸತ್ ಮೇಲೆ ಶ್ರಾದ್ದ ಮಾಡೋದು. ಥರ್ಡ್ ಯಾವುದು? ಗಯಾಕ್ ಹೋಗಿ ಮಾಡೋದು. ಈಗ ಹೆಂಗ ಕಾಶಿ ಒಳಗೆ ಮಾಡಿದ್ರಿ ಇವರು, ಹಂಗ ಗಯಾದಾಗ ಮಾಡಿದ್ರೆ ಎಲ್ಲರೂ ಹೋಗ್ತೀವ ಇಲ್ಲ ನಾವು? ಅಲ್ಲಿ ಹೋದಾಗ ಮತ್ತೆ ತೀರ್ಥವಿಧಿ ಮಾಡ್ರಿ ಅಂತೇಳಿ ತೀರ್ಥವಿಧಿ ಮಾಡಿಸಿ ಅಲ್ಲಿ ವಿಷ್ಣು ಪಾದದ ಮೇಲೆ ಪಿಂಡ ಇಟ್ಟು ಬರ್ತೀವಿ. ಏನಕ್ಕೇನ ಪ್ರಕಾರೇಣ ಗಯಾಕ್ಕೂ ಹೋಗಿ ಪಿಂಡ ಇಟ್ಟು ಬರಬಹುದು ನಾವು. ಸಮಸ್ಯೆ ಬಂದಿರೋದು ಯಾವುದು ಅಂತಂದ್ರೆ ಬದುಕಿದ್ದಾಗ ಮಾತು ಕೇಳೋದು. ಶಾಸ್ತ್ರ ಕೇಳ್ತದೆ, ಬದುಕಿದ್ದಾಗ ಮಾತು ಕೇಳದೆ ಸತ್ತ ಮೇಲೆ ನೀ ಸುಧಾ ಪಂಡಿತರನ್ನ ಕರೆಸಿ ಬೆಳ್ಳಿ ತಂಬಿಗೆ ಬಂಗಾರದ ಉಂಗುರ ಇವನು ದಾನ ಮಾಡ್ತೀನಿ ಅಂತ ಹೇಳಂತಂದ್ರೆ it is of no use. ದಾಸರು ಹೇಳ್ತಾರೆ, ಹೆತ್ತ ತಾಯಿ ತಂದೆಗಳ ಚಿತ್ತವ ನೋಯಿಸಿ ಮತ್ತೆ ದಾನವ ಮಾಡಿ ಫಲವೇನು? ಯಾವಾಗಾರ ಸಾಯ್ತದಿ ಮುದುಕಿ, ಯಾವಾಗಾರ ಸಾಯ್ತದಿ ಮುದುಕ ಅಂತೇಳಿ ಅನ್ಕೋತ ಕೂತು ಸತ್ತ ಮೇಲೆ ನಮ್ಮ ತಾಯಿಯವರು ಭಾಳ ರೀ ಅಂತ ಮನೆಯೊಳಗ ಪಂಡಿತರನ್ನ ಕರೆದು ಬೆಳ್ಳಿ ತಂಬಿಗೆ ಇಟ್ಟು ಏನೂ ಉಪಯೋಗ ಇಲ್ರಿ. ಬದುಕಿದ್ದಾಗನ ಅವ್ವ ಅಪ್ಪನ ಮಾತನ್ನ ಒಂದೆರಡು ಸಲ ಕೇಳೋದು ಇಟ್ಕೊಳ್ರಿ, ಅದರಿಂದ ಪಿತೃಗಳು ಪ್ರೀತರಾಗ್ತಾರ, ತಂದೆ ತಾಯಿಗಳು ಪ್ರೀತರಾಗ್ತಾರ. ಅದಕ್ಕೆ ನಿನಗೆ ತಂದೆ ತಾಯಿಗಳ ಮಾತನ್ನ ಕೇಳುವ ಹಾಗೆ ಇದ್ದರೆ ಮಾತ್ರ ಭಿಕ್ಷೆಯನ್ನ ಹಾಕು. ಮಾತಾಪಿತರನು ಸೇವಿಪರಾಗಿ ಪಾಪಕರ್ಮವ ಬಿಟ್ಟವರಾಗಿ. ಏ ಹೌದ್ರಿ, ನಾವು ಪಾಪ ಪಾಪಕರ್ಮವನ್ನು ಬಿಡೋರೆ, ಪಾಪಕರ್ಮವನ್ನು ಬಿಡೋರು ಅಂತ ಹೇಳಂತಂದ್ರೆ ಇನ್ಮ್ಯಾಲಿಂದ ಏಕಾದಶಿ ದಿವಸ ಏನೂ ತಿನ್ನೋದಿಲ್ರಿ ಅಂತಂದ್ರೆ ಇಷ್ಟು ದಿವ್ಸ ತಿಂತಿದ್ದಿ ಅಂತ ಒಪ್ಕೊಂಡಂಗಾತಿಲ್ಲ. ಪಾಪಕರ್ಮವ ಬಿಟ್ಟವರಾಗಿ ಅಂತೇಳಿ ಅಂತಂದ್ರೆ ಪಾಪ ಮಾಡೀವಿ ಅಂತ ಒಪ್ಕೊಂಡಂಗಾತಲ್ಲ. ಅದಕ್ಕೆ ಕರ್ಮಗಳೊಳಗ ಎರಡು ವಿಧಾನವನ್ನ ಹೇಳ್ತಾರೆ. ಕೆಲವೊಂದು ಮಾಡ್ಲಿಲ್ಲ ಅಂದ್ರೆ ಪಾಪ ಇಲ್ಲ. ಉದಾಹರಣೆಗೆ ಗಣಹೋಮ ಮಾಡ್ಲಿಲ್ಲ ಅಂತ ಹೇಳಂತಂದ್ರೆ ಪಾಪ ಇಲ್ಲ. ಪವಮಾನ ಹೋಮ ಮಾಡಿದ್ರೆ ಮಾಡ್ಲಿಲ್ಲ ಅಂತಂದ್ರೆ ಪಾಪ ಇಲ್ಲ. ಆದ್ರೆ ಸಂಧ್ಯಾ ವಂದನೆ ಮಾಡ್ಲಿಲ್ಲ ಅಂತೇಳಂತಂದ್ರೆ ಪಾಪದ. ಪಾಪ ಕರ್ಮವ ಬಿಟ್ಟವರಾಗಿ ಅಂತೇಳಂತಂದ್ರೆ ನಾನೇನು ಸಂಧ್ಯಾ ವಂದನೆ ಮೂರು ದಿವ್ಸಕ್ಕೊಂದ್ಸಲ ಮಾಡೋದು ಇಟ್ಕೊಂಡೇನಲ್ಲ, ಅದನ್ನ ಬಿಟ್ಟು ದಿವ್ಸಕ್ಕೆ ಮೂರು ಸಲ ಮಾಡ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಯಾಕೆ ಅಂತ ಹೇಳಂತಂದ್ರೆ ಸಂಧ್ಯಾ ವಂದನೆ ಮಾಡದೇ ಇದ್ದರೆ ಪಾಪ ಬರ್ತದೆ. ಹೋಮಾನೋಮ ಮಾಡದೇ ಇದ್ರೆ ಪಾಪ ಬರ್ತದೆ ಅಂತಂದಿಲ್ಲ. ಸಂಧ್ಯಾ ವಂದನೆ ಮಾಡದೇ ಇದ್ದರೆ ಪಾಪ ಬರ್ತದೆ ಅಂತ ಹೇಳ್ತಾರೆ. ಅದನ್ನ ಹೇಳಿದ್ದು ಪಾಪ ಕರ್ಮವ ಬಿಟ್ಟವರಾಗಿ. ಪಾಪವನ್ನ ಏನು ಮಾಡ್ತಾ ಇದ್ವಿ, ಇಂತಹ ಕೆಲಸದಿಂದ ನಮಗೇನು ಪಾಪ ಬರ್ತದ ಅದನ್ನು ಬಿಡಬೇಕು. ಯಾವುದು ಮಾಡೋಣದ್ರಿಂದ ಪಾಪ ಬರ್ತದೋ ಅದನ್ನೆಲ್ಲ ಬಿಡುವವರಾಗಬೇಕು. ರೀತಿಯ ಬಾಳನು ಬಾಳುವರಾಗಿ. ನಮ್ದೊಂದು ಒಂದೊಂದು ರೀತಿ ಅದ.